ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, 2024-25ನೇ ಸಾಲಿನಲ್ಲಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ FA:4 ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ. FA:4 ವಿಷಯ ವಿಜ್ಞಾನ ಪ್ರಶ್ನೆ ಪತ್ರಿಕೆ, ತರಗತಿ 10, 2024-25, ಅಂಕಗಳು 20. ಪ್ರಶ್ನೆ ಪತ್ರಿಕೆ ಫಸ್ಟ್ ಮೇನ್. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಉತ್ತರ ಬರೆಯಿರಿ. ಸೊ ಮೂರು ಪ್ರಶ್ನೆ ಇದೆ, ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಟೋಟಲ್ ಮೂರು ಅಂಕ ಬರುತ್ತೆ. ಸೊ ಒಂದನೇ ಪ್ರಶ್ನೆ, ಬ್ಯೂಟೆನೋನ್ ನಾಲ್ಕು ಕಾರ್ಬನ್ ಪರಮಾಣು ಹೊಂದಿರುವ ಸಂಯುಕ್ತವಾಗಿದ್ದು ಇದರಲ್ಲಿನ ಕ್ರಿಯಾ ಗುಂಪುವೆಂದರೆ? ಆಪ್ಷನ್ ಎ ಕಾರ್ಬಾಕ್ಸಿಲಿಕ್ ಆಮ್ಲ, option B aldehyde, option C ketone, option D alcohol. ಎರಡನೇ ಪ್ರಶ್ನೆ, ಮಾನವ ಜೀವಕೋಶಗಳು ಹೊಂದಿರುವ ವರ್ಣತಂತುಗಳ ಸಂಖ್ಯೆ? ಆಪ್ಷನ್ ಎ 23 ಜೊತೆ, ಆಪ್ಷನ್ ಬಿ 21 ಜೊತೆ, ಆಪ್ಷನ್ ಸಿ 24 ಜೊತೆ, ಆಪ್ಷನ್ ಡಿ 20 ಜೊತೆ. ಮಾನವನ ಕಣ್ಣು ವಸ್ತುವಿನ ಪ್ರತಿಬಿಂಬವನ್ನು ಉಂಟು ಮಾಡುವ ಭಾಗ. ಮಾನವನ ಕಣ್ಣು ವಸ್ತುವಿನ ಪ್ರತಿಬಿಂಬವನ್ನುಂಟು ಮಾಡುವ ಭಾಗ. Option A cornea, option B ವರ್ಣಪಟಲ, ಆಪ್ಷನ್ ಸಿ ಕಣ್ಣಿನ ಪಾಪೆ, ಆಪ್ಷನ್ ಡಿ ರೆಟಿನಾ. ಸೊ ಇದು ಫಸ್ಟ್ ಮೇನ್ನ ಮೂರು ಪ್ರಶ್ನೆಗಳು ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ಸೆಕೆಂಡ್ ಮೇನಿಗೆ ಬರೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಎರಡು ಪ್ರಶ್ನೆ ಒಂದು ಅಂಕ, ಟೋಟಲ್ ಎರಡು ಅಂಕ. ನಾಲ್ಕನೇ ಪ್ರಶ್ನೆ, ಹೆಕ್ಸೇನ್ನ ಅಣುಸೂತ್ರ ಬರೆಯಿರಿ. ಐದನೇ ಪ್ರಶ್ನೆ, ಓಝೋನ್ ಎಂದರೇನು? ಥರ್ಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಟೋಟಲ್ ಎಂಟು ಅಂಕ. ಸೊ ಇದರಲ್ಲಿ ಆರನೇ ಪ್ರಶ್ನೆ ಏನಿದೆ? ಮೀಥೇನ್ನ ಎಲೆಕ್ಟ್ರಾನ್ ಚುಕ್ಕಿ ರಚನೆ ವಿನ್ಯಾಸದ ಚಿತ್ರ ಬರೆಯಿರಿ. ಸೊ ಇದು ಆರನೇ ಪ್ರಶ್ನೆ ಆಗಿದೆ. ಏಳನೇ ಪ್ರಶ್ನೆ, ಟಿಂಡಾಲ್ ಪರಿಣಾಮ ಎಂದರೇನು? ಶುಭ್ರ ಆಕಾಶದ ಬಣ್ಣವು ನೀಲಿಯಾಗಿದೆ ಏಕೆ? ವಿವರಿಸಿ. ಎಂಟನೇ ಪ್ರಶ್ನೆ, ಹುಲ್ಲುಗಾವಲಿನಲ್ಲಿ ಆಹಾರ ಸರಪಳಿಯನ್ನು ಬರೆಯಿರಿ. ಹುಲ್ಲುಗಾವಲಿನ ಆಹಾರ ಸರಪಳಿಯನ್ನು ಬರೆಯಿರಿ. ಒಂಬತ್ತನೇ ಪ್ರಶ್ನೆ, ದುಂಡಾದ ಬೀಜವನ್ನು ಉತ್ಪಾದಿಸುವ RR ಬಟಾಣಿ ಸಸ್ಯವನ್ನು ಸುಕ್ಕಾದ ಬೀಜವನ್ನು ಉತ್ಪಾದಿಸುವ RR ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಲಾಗಿದೆ. F2 ಪೀಳಿಗೆಯಲ್ಲಿ ದೊರೆಯುವ ಫಲಿತಾಂಶವನ್ನು ಚೆಕ್ಕರ್ ಬೋರ್ಡ್ನ ಸಹಾಯದಿಂದ ತಿಳಿಸಿ. ಸಸ್ಯ ವಿಧಗಳ ಜೀನ್ ನಮೂನೆ ಅನುಪಾತ ಬರೆಯಿರಿ.
ಫೋರ್ತ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಪ್ರಶ್ನೆ 3 ಅಂಕ, ಟೋಟಲ್ 3. 10ನೇ ಪ್ರಶ್ನೆ, ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಐದನೇ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಪ್ರಶ್ನೆ 4 ಅಂಕ, ಟೋಟಲ್ 4 ಅಂಕ. 11ನೇ ಪ್ರಶ್ನೆ, ಎ ಕೆಟನೀಕರಣ ಎಂದರೇನು? ಬಿ ಪರ್ಯಾಪ್ತ ಸಂಯುಕ್ತಗಳು ಮತ್ತು ಅಪರ್ಯಾಪ್ತ ಸಂಯುಕ್ತಗಳಿಗೆ ವ್ಯತ್ಯಾಸ ಬರೆಯಿರಿ. ಸಿ ಬೆಂಜಿನ್ನ ರಚನಾ ವಿನ್ಯಾಸ ಬರೆಯಿರಿ. ಸೊ ಇದು 11ನೇ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ಇನ್ನೊಮ್ಮೆ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಿ, ನಂತರ ಉತ್ತರಗಳನ್ನು ತಿಳಿಯೋಣ. FA4 ವಿಷಯ ವಿಜ್ಞಾನ ಮಾದರಿ ಉತ್ತರಗಳು, ತರಗತಿ 10, 2024-25, ಅಂಕಗಳು 20. ಫಸ್ಟ್ ಮೇನ್, ಒಂದನೇ ಪ್ರಶ್ನೆಗೆ ಆಪ್ಷನ್ ಸಿ ಕೀಟೋನ್, ಎರಡನೇ ಪ್ರಶ್ನೆಗೆ ಆಪ್ಷನ್ ಎ 23 ಜೊತೆ, ಮೂರನೇ ಪ್ರಶ್ನೆಗೆ ಆಪ್ಷನ್ ಡಿ ರೆಟಿನಾ, ನಾಲ್ಕನೇ ಪ್ರಶ್ನೆಗೆ ಕ್ವಶನ್ ನಂಬರ್ 4ಗೆ ಆನ್ಸರ್ C6H14. ಐದನೇ ಪ್ರಶ್ನೆಗೆ ಓಜೋನ್ ಎಂದರೇನು ಅಂತ ಇದೆಯಲ್ಲ, ಓಜೋನ್ ಆಕ್ಸಿಜನ್ನ 3 ಪರಮಾಣುಗಳಿಂದ ರೂಪುಗೊಂಡ ಒಂದು ಅಣುವಾಗಿದೆ. ಇನ್ನು ಆರನೇ ಪ್ರಶ್ನೆಗೆ ಉತ್ತರ ಮೀಥೇನ್ನ ಎಲೆಕ್ಟ್ರಾನಿಕ್ ಚುಕ್ಕಿ ರಚನಾ ವಿನ್ಯಾಸ, CH4 methane ಸೂತ್ರ CH4 1 2 3 4 H4. So point into X, point into X, point into X, point into X. So ಈ ರೀತಿ ಬರಿಬೇಕು. ಇದು ಮೀಥೇನ್ನ ಎಲೆಕ್ಟ್ರಾನಿಕ್ ಚುಕ್ಕಿ ರಚನಾ ವಿನ್ಯಾಸವಾಗಿದೆ. ಏಳನೇ ಪ್ರಶ್ನೆಗೆ ಬರೋಣ. ಟಿಂಡಾಲ್ ಪರಿಣಾಮ ಎಂದರೇನು? ಟಿಂಡಾಲ್ ಪರಿಣಾಮ ಕಲೀಲ ಪದಾರ್ಥಗಳಿಂದ ಬೆಳಕಿನ ಚದುರುವಿಕೆಯ ವಿದ್ಯಮಾನವನ್ನು ಟಿಂಡಾಲ್ ಪರಿಣಾಮ ಎನ್ನುವರು. ಸೂರ್ಯನ ಬೆಳಕು ವಾಯುಮಂಡಲ ಪ್ರವೇಶಿಸಿದಾಗ ಗಾಳಿಯಲ್ಲಿರುವ ಅತೀ ಸಣ್ಣ ಕಣಗಳು ಕೆಂಪು ಬಣ್ಣಕ್ಕಿಂತ ನೀಲಿ ಬಣ್ಣವನ್ನು ತೀವ್ರವಾಗಿ ಚದುರಿಸುವುದರಿಂದ ಆಕಾಶವು ನೀಲಿಯಾಗಿ ಕಾಣಿಸುತ್ತದೆ. ಸೊ ಇದು ಏಳನೇ ಪ್ರಶ್ನೆಗೆ ಉತ್ತರ ಆಗಿದೆ. ಎಂಟನೇ ಪ್ರಶ್ನೆ, ಹುಲ್ಲುಗಾವಲಿನ ಆಹಾರ ಸರಪಳಿ. ಫಸ್ಟು ಹುಲ್ಲಿರುತ್ತೆ, ಹುಲ್ಲನ್ನು ಮಿಡತೆ ತಿನ್ನುತ್ತೆ, ಮಿಡತೆಯನ್ನು ಕಪ್ಪೆ ತಿನ್ನುತ್ತೆ, ಕಪ್ಪೆಯನ್ನು ಹಾವು ತಿನ್ನುತ್ತೆ, ಹಾವನ್ನು ಹದ್ದು ತಿನ್ನುತ್ತೆ. ಸೊ ಇದು ಹುಲ್ಲುಗಾವಲಿನ ಆಹಾರ ಸರಪಳಿ ಆಗಿದೆ. ಇನ್ನು ಒಂಬತ್ತನೇ ಪ್ರಶ್ನೆಗೆ ಬರೋಣ. So RR, capital RR, small RR. So ಇಲ್ಲಿ ಕ್ಯಾಪಿಟಲ್ RR ದುಂಡಾದ ಬೀಜ, ಸ್ಮಾಲ್ RR ಸುಕ್ಕಾದ ಬೀಜದ ಸಸ್ಯ.
ಇಲ್ಲಿ ಕ್ಯಾಪಿಟಲ್ ಆರ್ ಇಂದ ಒಂದು ಆರನ್ನು ತಗೊಂಡಿವಿ, ಸ್ಮಾಲ್ ಆರ್ ಇಂದ ಒಂದು ಆರನ್ನು ತಗೊಂಡಿವಿ. ಇವೆರಡನ್ನು ಸಂಕರಣಗೊಳಿಸಿದಾಗ ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್ ಬರುತ್ತೆ. ಇದು F1 ಪೀಳಿಗೆ, ಇದು F1 ಪೀಳಿಗೆ. ಇಲ್ಲಿ ಕೇಳೋ ಪ್ರಶ್ನೆ F2 ಪೀಳಿಗೆಯನ್ನು ಕೇಳಿದರೆ, ಹಾಗಾಗಿ F2 ಪೀಳಿಗೆಯಲ್ಲಿ ಏನಾಗುತ್ತೆ? ಸೊ ಇವೆರಡನ್ನು ಆರ್ ಇಂಟು ಆರ್ ಆರನ್ನು ಸಂಕರಣ ಮಾಡಬೇಕು. ಇಲ್ಲಿ ಆರ್, ಇಲ್ಲಿ ಆರ್, ಸೊ ಇಲ್ಲಿ ಆರ್ ಮತ್ತು ಇಲ್ಲಿ ಆರ್, ಇವೆರಡನ್ನು ರಿಪೀಟ್ ಮಾಡ್ಕೋಬೇಕು. R R R R R R. ಇವಾಗ ಇವೆರಡನ್ನು ಸಂಕರಣಗೊಳಿಸಿ R into R R R ಬರುತ್ತೆ. ಸೊ ಈ R into R R R, capital R small R ಬರುತ್ತೆ. Small r into capital R R R ಬರುತ್ತೆ. Capital R small r, R into R small r small r ಬರುತ್ತೆ. ಸೊ ಇದು ಚಕ್ಕರ್ ಬೋರ್ಡ್ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇದು F1 ಪೀಳಿಗೆ, ಇದು F2 ಪೀಳಿಗೆ. ಸೊ ಇವಾಗ ಇದನ್ನು ನಮೂನೆಯಲ್ಲಿ ಬರಬೇಕು, ಅನುಪಾತದಲ್ಲಿ ಬರಬೇಕು. ಸಸ್ಯ ವಿಧಗಳ ಜೀನ್ ನಮೂನಾ ಅನುಪಾತ. ಆರ್ ಆರ್ ಅನ್ನೋದು ಒಂದಿದೆ, capital R small r capital R small r ಅನ್ನೋದು ಎರಡಿದೆ, 1:2. ಸ್ಮಾಲ್ ಆರ್ ಸ್ಮಾಲ್ ಆರ್ ಅನ್ನೋದು ಒಂದಿದೆ, 1:2:1 ಆಗಿದೆ. ಸೊ ಇದು ಒಂಬತ್ತನೇ ಪ್ರಶ್ನೆಗೆ ಉತ್ತರ ಆಗಿದೆ. ಹಾಗಾದರೆ ಈ ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್ ಅಂದ್ರೇನು, ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್ ಅಂದ್ರೇನು, ಸ್ಮಾಲ್ ಆರ್ ಸ್ಮಾಲ್ ಆರ್ ಅಂದ್ರೆ ಏನು ಅಂತ ನೋಡೋಣ. ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್ ಅಂದರೆ ದುಂಡಾದ ಬೀಜದ ಶುದ್ಧ ಸಸ್ಯ ಬಂದಿರುತ್ತೆ. ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್ ಅಂದರೆ ದುಂಡಾದ ಮಿಶ್ರ ಎತ್ತರದ ಸಸ್ಯ, ಬೀಜ ದುಂಡಾಗಿರುತ್ತೆ, ಮಿಶ್ರವಾಗಿರುತ್ತೆ ಮತ್ತು ಎತ್ತರದ ಸಸ್ಯ ಆಗಿರುತ್ತೆ. ಸ್ಮಾಲ್ ಆರ್ ಸ್ಮಾಲ್ ಆರ್ ಅಂದರೆ ಸುಕ್ಕಾದ ಬೀಜದ ಶುದ್ಧ ಸಸ್ಯ. ಸ್ಮಾಲ್ ಆರ್ ಸ್ಮಾಲ್ ಆರ್ ಅಂದರೆ ಸುಕ್ಕಾದ ಬೀಜದ ಶುದ್ಧ ಸಸ್ಯ ಬರುತ್ತೆ. ಸೊ ಇದು ಒಂಬತ್ತನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ 10ನೇ ಪ್ರಶ್ನೆ, ನಾಲ್ಕನೇ ಮೇನ್, ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ ಚಿತ್ರ ಬರೀಬೇಕು. ಸೊ ಒಂದು ಪ್ರಿಸಮನ್ನು ಇಟ್ಟಿದ್ದೀವಿ. ಸೊ ಇದ್ರ ಮೂಲಕ ಬಿಳಿ ಬೆಳಕು ಬಂದಿದೆ, ಅದು ರೆಡ್ ಮತ್ತು ವೈಲೆಟ್ ಆಗಿ ಡಿವೈಡ್ ಆಗಿದೆ. ಮತ್ತು ರೆಡ್ ಮತ್ತು ವೈಲೆಟ್ ಪ್ರಿಸಮ್ನಿಂದ ಹೊರಗೆ ಬಂದಾಗ, ಮತ್ತು ರೆಡ್ ಮತ್ತು ವೈಲೆಟ್ ಇನ್ನೊಂದು ಪ್ರಿಸಮ್ನ ರಿವರ್ಸ್ ಆಗಿ ಇಟ್ಟಾಗ ಅದ್ರ ಮೂಲಕ ಹೋಗಿದೆ. ಸೊ ರೆಡ್ ಮತ್ತು ವೈಲೆಟ್ ಬಂದು ಮತ್ತೆ ಹೊರಗೆ ನಮಗೆ ಬಿಳಿ ಬೆಳಕು ಬಂದಿದೆ. ಬಿಳಿ ಬೆಳಕಿಂದ ಬಿಳಿ ಬೆಳಕೆ ಬಂದಿದೆ. ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ. ಸೊ ಇದು ಏನಾಗುತ್ತೆ, ವಿಬ್ಗೈರ್ ಆಗಿ ಸ್ಕ್ಯಾಟರ್ ಆಗುತ್ತೆ. ಇಲ್ಲಿ ವಿಬ್ಗೈರ್ ಆಗಿ ಬರುತ್ತೆ. ಇದೇ ವಿಬ್ಗೈರನ್ನು ಮತ್ತೆ ನಾವು ಪ್ರಿಸಮಲ್ಲಿ ಹಾಕಿದಾಗ ನಮಗೆ ಬಿಳಿ ಬೆಳಕಾಗಿ ಹೊರಗೆ ಬರುತ್ತೆ. ಸೊ ಇದು ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯ ಚಿತ್ರವಾಗಿದೆ. ಸೊ 11ನೇ ಪ್ರಶ್ನೆ, ಐದನೇ ಮೇನಲ್ಲಿ 11ನೇ ಪ್ರಶ್ನೆಯಲ್ಲಿ ಎ, ಕೆಟನೀಕರಣ ಅಂದ್ರೇನು? ಕಾರ್ಬನ್ ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಕೊಡುತ್ತದೆ. ಕಾರ್ಬನ್ನಿನ ಈ ಗುಣವನ್ನು ಕೆಟನೀಕರಣ ಎನ್ನುವರು. ಕಾರ್ಬನ್ನು ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಕೊಡುತ್ತದೆ.
ಕಾರ್ಬನ್ನಿನ ಈ ಗುಣವನ್ನು ಕೆಟನೀಕರಣ ಅಂತ ಕರೀತಾರೆ. ಸೊ ಪರ್ಯಾಪ್ತ ಸಂಯುಕ್ತಗಳು ಅಪರ್ಯಾಪ್ತ ಸಂಯುಕ್ತಗಳಿಗೆ ವ್ಯತ್ಯಾಸ ಬರೀರಿ ಅಂತ ಹೇಳಿದ್ದಾರೆ. ಎರಡು ಅನುಕ್ರಮ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧವಿದ್ದರೆ, ಎರಡು ಅನುಕ್ರಮ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧವಿರುವುದು ಸಿ ಸಿಂಗಲ್ ಬಾಂಡ್ ಸಿ, ಇದನ್ನು ಪರ್ಯಾಪ್ತ ಸಂಯುಕ್ತಗಳು ಅಂತ ಕರಿತೀವಿ. ಎರಡು ಅನುಕ್ರಮ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಅಥವಾ ತ್ರಿಬಂಧ ಇದ್ದರೆ ಅದನ್ನು ಅಪರ್ಯಾಪ್ತ ಸಂಯುಕ್ತಗಳು ಅಂತ ಕರಿತೀವಿ. C double bond C, C triple bond C, C ದ್ವಿಬಂಧ C, C ತ್ರಿಬಂಧ C, C ಏಕಬಂಧ C. So ಇದು ಪರ್ಯಾಪ್ತ ಸಂಯುಕ್ತಗಳು ಮತ್ತು ಅಪರ್ಯಾಪ್ತ ಸಂಯುಕ್ತಗಳಿಗಿರ್ತಕ್ಕಂಥ ವ್ಯತ್ಯಾಸವಾಗಿದೆ. ಇನ್ನು ಲಾಸ್ಟ್ ಕ್ವಶನ್ನು, ಬೆಂಜಿನ್ ರಚನಾ ವಿನ್ಯಾಸ ಬರೀರಿ. C6H6 formula. So C6 ಅನ್ನು ಬೆಂಜಿನ್ ರೂಪದಲ್ಲಿ 1 2 3 4 5 6, C6H6, ಸಿಯಿಂದ ಹೆಚ್, ಸಿಯಿಂದ ಹೆಚ್, ಸಿಯಿಂದ ಹೆಚ್, ಸಿಯಿಂದ ಹೆಚ್, ಸಿಯಿಂದ ಹೆಚ್, ಸಿಯಿಂದ ಹೆಚ್ ಅನ್ನು ಹಾಕಬೇಕು. ಸೊ ಇಲ್ಲಿ ಡಬಲ್ ಬಾಂಡ್ ಹಾಕಿದ್ರೆ ಇಲ್ಲಿ ಡ್ಯಾಶ್, ಇಲ್ಲಿ ಡಬಲ್ ಬಾಂಡ್, ಇಲ್ಲಿ ಡ್ಯಾಶ್, ಇಲ್ಲಿ ಡಬಲ್ ಬಾಂಡ್ ಹಾಕಬೇಕು. ಪ್ರತಿ ಸಿಗೂ 4 4 ಬರಬೇಕಾಗುತ್ತೆ ವೇಲೆನ್ಸಿಗಳು. ಸೊ ಇದು ಬೆಂಜಿನ್ನ ರಚನಾ ವಿನ್ಯಾಸ ಚಿತ್ರವಾಗಿದೆ ವಿದ್ಯಾರ್ಥಿಗಳೇ. ಇನ್ನೊಮ್ಮೆ ಕೀ ಆನ್ಸರ್ನ ನೋಡಿ ವಿದ್ಯಾರ್ಥಿಗಳೇ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching this video.